ಸಾಲುಮರದ ತಿಮ್ಮಕ್ಕ ಭೂಮಿಗಾಗಿ ಹುಟ್ಟಿದವಳು, ಭೂಮಿಯಲ್ಲೇ ಲೀನವಾದವಳು. ಹಸಿರಿನ ಹೆಜ್ಜೆ ಗುರುತುಗಳನ್ನು ಯುಗಯುಗಾಂತರಕ್ಕೂ ಬಿಟ್ಟು ಹೋದಳು. ಮರಗಳನ್ನು ಮಗುವೆಂದು ಕಾಣುತ್ತಿದ್ದ ಆ ಮಮತೆಯ ತಾಯಿ ಇನ್ನು ನಮ್ಮ ಜೊತೆ ಇಲ್ಲ. ಆದರೂ ಗಾಳಿಯಲ್ಲಿ ಲಯವಾಗಿ ತೂಗುವ ಆಲದ ಎಲೆಗಳಲ್ಲಿ ಅವಳ ಉಸಿರು ಇನ್ನೂ ಕೇಳುತ್ತದೆ. ಪ್ರತಿ ನೆರಳಿನಲ್ಲಿ ಅವಳ ಪ್ರೀತಿ, ಪ್ರತಿ ಗಾಳಿಯಲ್ಲಿ ಅವಳ ನಿಸ್ವಾರ್ಥತೆ, ಪ್ರತಿ ಹಸಿರು ಮೊಳಕೆಯಲ್ಲಿ ಅವಳ ಜೀವನದ ಮೊಳಕೆಗಳಿವೆ. ತಿಮ್ಮಕ್ಕ ಅಜ್ಜಿ, ನೀ ನಮ್ಮೆಲ್ಲರ ಹೃದಯದಲ್ಲಿ ನಿಂತಿರುವ ಒಂದು ಜೀವಂತ ಸ್ಮಾರಕ. ಮರಗಳನ್ನು ಮಕ್ಕಳಂತೆ ಸಾಕಿದ ನಿನ್ನ ಕೈಗಡಸು ಇಂದಿಗೂ ಭೂಮಿಯನ್ನು ಮುದ್ದಾಡುತ್ತಿದೆ. ಇಂದು ನೀ ಇಲ್ಲದ ನೋವಿದೆ, ಆದರೆ ನೀ ಬಿಟ್ಟ ಹಸಿರು ಪರಂಪರೆ ನಮಗೆ ಶಕ್ತಿ, ಸ್ಫೂರ್ತಿ, ಜಾಗ್ರತೆ. ಮಣ್ಣಿಗೆ ಸೇರಿದರೂ ಮರಗಳಲ್ಲಿ ನಿಂತಿರುವೆ, ಜೀವನದ ಮಗ್ಗುಲಾದರೂ ನೆರಳಾಗಿ ಉಳಿದಿರುವೆ. ಹಸಿರು ಲೋಕಕ್ಕೆ ಜೀವ ತುಂಬಿದ ಸಾಲುಮರದ ತಿಮ್ಮಕ್ಕರಿಗೆ ನಮ್ಮ ನಮನಗಳು, ಶ್ರದ್ಧಾಂಜಲಿ.